Hi, hello, very good afternoon. 12:30 ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಂಡೇ ಮಾರ್ನಿಂಗ್. ಅಪ್ಪ ಸುಸ್ತಾಯಿತು, ಹತ್ತು ಇಳಿದು ಹತ್ತು ಇಳಿದು. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ದಯವಿಟ್ಟು ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವ್ಲಾಗ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಮ್ಮ ಇವಾಗ ತಾನೇ ಜಸ್ಟ್ ಆಟೋ ಬುಕ್ ಮಾಡಿ ಅಮ್ಮನ್ನ ಕಳಿಸಿದ್ದಾಯಿತು. ಊರಿಗೆ ಹೋದರು ಅಮ್ಮ. ಒಂದು ವಾರ ಹೆಂಗಿದ್ರು ನಮ್ಗಳ ಜೊತೆ ಗೊತ್ತಾಗಲೇ ಇಲ್ಲ. ಸೊ ಫೀಲಿಂಗ್ alone, ಬೇಜಾರಾಗ್ತಾಯಿದೆ. ಇಷ್ಟು ದಿನ ಮನೆ ತುಂಬ್ದಂಗಿತ್ತು, ಖಾಲಿ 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 ಅನ್ನಿಸ್ತಾ ಇದೆ. ಮಾತಾಡೋಕ್ಕೆ ಮಾತೇ ಬರ್ತಾಯಿಲ್ಲ. ಸೊ ಏನೇನಾಯಿತು ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ತುಂಬ ಬೇಜಾರಾಯಿತು ಇವತ್ತು. ಇವತ್ತು ಇನ್ಸ್ಟಂಟಾಗಿ ಅಲ್ಲೇ ರುಬ್ಬಿ ಅಲ್ಲೇ ಮಾಡ್ತಾರಲ್ಲ ರೊಟ್ಟಿ ಅಥವಾ ದೋಸೆ, ಅದು ಮಾಡಿದ್ದೆ. ಪೇರೆಂಟ್ ಟೀಚರ್ ಮೀಟಿಂಗ್ ಇತ್ತು ನನ್ನ ಮಕ್ಕಳ ಸ್ಕೂಲಲ್ಲಿ, ಅಲ್ಲಿಗೆ ಹೋಗಿದ್ದೆ. ಮನೆಗೆ ಬಂದಾಗ 12 ಗಂಟೆ ತಿಂಡಿ ತಿಂದು ಒಂದೇ ಸಲಿಗೆ ಅಮ್ಮ ಬರೋಷ್ಟರಲ್ಲಿ ಸ್ನಾನ ಮಾಡಿ ರೆಡಿಯಾಗಿದ್ದರು. ಹರಿ ಬರೀಲಿ ಅವ್ರನ್ನ ಕಳಿಸ್ಕೊಟ್ಟಿದ್ದಾಯಿತು. ತುಂಬ ಬೇಜಾರಾಗ್ತಾಯಿದೆ. ಸೊ ಏನೇನಾಯಿತು ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಸ್ವಲ್ಪ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬಾ ಚಳಿ, ಲಿಟ್ರಲಿ ಮಳೆ ಥರ, ಸೋನೆ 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 ಮಳೆ ಥರ. ವೆದರ್ ಹೆಂಗಿದೆ ಅಂದರೆ ಯಪ್ಪ, ಥಂಡಿ ಥಂಡಿ ಥಂಡಿ, ಸಖತ್ ಥಂಡಿ ಫೀಲ್ ಆಗ್ತಾಯಿದೆ. ಬಿಸಿ ನಾನು ರಿಫ್ಲೆಕ್ಟ್ ಆಗ್ತಾಯಿದೆ ನನ್ನ ಮುಖ, ಅಲ್ಲಿ ಕಿಟಕಿ ಹತ್ರ ಹಿಡ್ಕೊಂಡಿದ್ದೆ. ಸೊ ಇವತ್ತು ಸೋಮವಾರ, ವಾರ ಪೂಜೆ ಎಲ್ಲ ಆಯಿತು. ಗೋಡೌನಲ್ಲಿ ಕೂಡ ಕೆಲಸ ಇದೆ. ಸೊ ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀನಿ. ಏನೇನಾಯಿತು ಆ್ಯಡ್ ಆನ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಎಲ್ಲೂ ಹೋಗಬೇಡಿ, ಸ್ಟೇ ಟ್ಯೂನ್. ನಾನು ಆಗಲೇ ಹೇಳ್ದಾಗ ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಒಂದು ಸಿಂಪಲ್ ರಂಗೋಲೆ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. 3 ಗಂಟೆಗೆ ನಾನು ರೆಗ್ಯುಲರ್ ವ್ಯೂವರ್ ನಿಮಗೆಲ್ಲ ಗೊತ್ತಿರುತ್ತೆ. ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಇವಾಗ ಬಂದು ಬ್ಯಾಟರೆಲ್ಲ ಕಲಸಿಟ್ಟಿದ್ದೆ. ಅಕ್ಕಿನ ರಾತ್ರಿನೇ ನೆನೆ ಹಾಕಿದ್ದೆ. ಅಲ್ಲೇ ರುಬ್ಬಿ ಅಲ್ಲೇ ಮಾಡೋ ಅಂಥ ದೋಸೆ, ನೀರು ದೋಸೆ ಥರ ಮಾಡ್ಬೋದು, ಬಟ್ ನಾನು ನೀರು ದೋಸೆ ಮಾಡ್ತಾಯಿಲ್ಲ. ಅಲ್ಲೇ ರುಬ್ಬಿಟ್ಟು ಇನ್ಸ್ಟೆಂಟಾಗಿ ಈ ಕಡೆ ರೊಟ್ಟಿನೂ ಅನ್ಬೋದು ಇದನ್ನು, ಆ ಕಡೆ ದೋಸೆನೂ ಅನ್ಬೋದು, ಅದನ್ನು ಮಾಡ್ತಾಯಿದ್ದೀನಿ. ಸೊ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಸ್ನ್ಯಾಕ್ ಹಾಕಿ ಪನ್ನೀರ್ ಗ್ರೇವಿ ಮಾಡಿರೋಂಥದ್ದು. ಸುಮಾರು ಸಲ ನಾನು ತೋರಿಸಿದ್ದೀನಿ ರೆಸಿಪಿ ಡೀಟೇಲಾಗಿ. ವಾರಗಳಲ್ಲಿ ಡೀಟೇಲಾಗಿ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಮ್ಯಾನೇಜ್ ಆಗಲ್ಲ. ಸೊ ಟೈಮ್ ಅವಾಗಿನ್ನೂ ಜಸ್ಟ್ 6:25 ಅನ್ಕೋತೀನಿ. ಸೊ ತುಂಬ ಚೆನ್ನಾಗಿ ಬರ್ತಾಯಿತ್ತು ದೋಸೆ.
ಹಾಗಾಗಿ ಅಮ್ಮ ಇನ್ನೂ ಮಲ್ಕೊಂಡಿದ್ರು. ಆಮೇಲಿಂದ ಅಮ್ಮನ ಹೇಳ್ಸೋಣ, ಫಸ್ಟು ಚಾರುಗೆ ತಿಂಡಿ ಕೊಟ್ಬಿಡೋಣ ಅಂತ. 6:25 ಆಗಿಬಿಟ್ಟಿದೆ. 5 ನಿಮಿಷ ಫಾಸ್ಟ್ ಇಟ್ಕೊಂಡಿರ್ತೀನಿ ನಾನು. ಡಬ್ಬಿ ಕಟ್ತಾಯಿದ್ದೀನಿ, ಜೊತೆಗೆ ಚಾರುಗೆ ತಿಂಡಿ ಕೊಡ್ತಾಯಿದ್ದೀನಿ. ವಿಕಾಸ್ ಟ್ಯೂಷನ್ಗೆ ಹೋಗಿದ್ದ, ಸತೀಶ್ ಕೆಳಗಡೆ ಕೆಲಸ ಇತ್ತು, ಟ್ಯೂಷನ್ನಿಂದ ಬಿಟ್ಟು ಕೆಲಸ ಮಾಡ್ತಾಯಿದ್ರು ಕೆಳಗಡೆ. ಅವ್ರಿಗೆ ಹಾಲು ಗಂಜಿ ಎಲ್ಲ ಕೆಳಗಡೆ ತೊಗೊಂಡೋಗಿ ಕೊಡಬೇಕು. ನಾನು ಒಂದೊಂದ್ಸಲ ಅನಿಸ್ತಾ ಇರುತ್ತೆ ಒಂದು ಲಿಫ್ಟ್ ಹಾಕಿಸ್ಕೊಂಬಿಡೋಣ ಅಂತ. ವಾಕ್ ಮಾಡಿ 1 ಅವರ್ ಸುಸ್ತಾಗಿ ಬಂದಿರ್ತೀನಿ. ಮೇಲೆ ಕೆಳಗೆ ರೌಂಡ್ ಹೊಡಿಯೋದ್ರಲ್ಲೇ ನನ್ನ ಕಾಲು ನೋವು ಇನ್ನೂ ಜಾಸ್ತಿ ಆಗುತ್ತೆ. ಜೊತೆಗೆ ಇನ್ನೂ ಬೆಳಕರ್ದೇ ಇಲ್ಲ. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಟ್ಟು, ಬಿಸಿನೀರೆಲ್ಲ ಕಾಯಿಸಿಟ್ಟು, ಶೂ ಪಾಲಿಶ್ ಎಲ್ಲ, ಸಾಕ್ಸ್ ಎಲ್ಲ ಎತ್ತಿಟ್ಟು, ಇಬ್ಬರು ಕಚ್ಚಾಡ್ತಾರೆ, ಅದು ನನ್ನ ಸಾಕ್ಸ್, ಇದು ನನ್ನ ಸಾಕ್ಸ್, ಸಾಕ್ಸ್ಗಳದ್ದೇ ವೇರಿಯೇಷನ್ ಆಗಿಬಿಡತ್ತೆ ನಮ್ಮ ಮನೆಗಳಲ್ಲಿ. ಸೊ ಪಾಲಿಶ್ ಎಲ್ಲ ಮಾಡಿ ಎತ್ತಿಟ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಅಮ್ಮನೂ ಕೂಡ ಎಬ್ಬಿಸಿ ಅವ್ರಿಗೂ ಹಾಲು ಗಂಜಿ ಎಲ್ಲ ಕೊಟ್ಟು ನಾನು ಬೇಗ ಬೇಗ ಫ್ರೆಶ್ ಅಪ್ ಆಗಿ ವಾರ ಪೂಜೆ ಮಾಡಬೇಕಿವತ್ತು. ಸೋಮವಾರ ಗೋಡನ್ಗೂ ನಾನೇ ಪೂಜೆ ಮಾಡಬೇಕು. ಕೆಳಗಡೆ ಕೆಲಸ ಇಲ್ಲ ಅಂದರೆ ಸತೀಶ್ ಮಾಡ್ತಾರೆ, ಕೆಳಗಡೆ ಮಾತ್ರ. ಮನೇಲಂತೂ ಇಲ್ಲ ನೀನೇ ಮಾಡು ಅಂತ ಹೇಳ್ತಾರೆ. ನಾನು ಅಂತೀನಿ, ರೀ ಗಂಡಸು ಮನೇಲಿ ಪೂಜೆ ಮಾಡ್ಬೇಕಂತೆ ರೀ, ಲಕ್ಷ್ಮಿಗೆ ಇಷ್ಟ ಆಗುತ್ತಂತೆ ಮಾಡಿರಿ ಅಂತ. ನನ್ನ ಕೆಲಸದಲ್ಲೇ ಲಕ್ಷ್ಮಿನ ನೋಡ್ತೀನಿ, ನನ್ನ ಕೆಲಸನೇ ನನಗೆ ದೇವರು, ನೀನೇ ಮಾಡಮ್ಮ ಅಂತ. 7:30 ಅಷ್ಟರಲ್ಲಿ ಮಹಾಮಂಗಳಾರತಿ ಕೂಡ ಮಾಡಿದ್ದೀನಿ. ಇವತ್ತಂತೂ ತುಂಬ ಹೂವು ತಂದಿದ್ರು, ಖುಷಿ ಆಯಿತು. ಮಾರ್ಕೆಟಿಂದ ಹಾರ ಎಲ್ಲ ತೊಗೊಂಬಂದಿದ್ರು, ಎಲ್ಲನೂ ಹಾಕಿ ಪೂಜೆ ಮಾಡಿದಂಥದ್ದು. ಹೊಸ್ಲಿಗೆಲ್ಲ ದೀಪ ಎಲ್ಲ ಅಂಟಿಸಿಟ್ಟು, ಬಾಗಿಲಿಗೆಲ್ಲ ತೋರಣ ಹಾಕಿ ಮಾದೇಶ್ವರ ಟೆಂಪಲ್ಗೆ ಹೋಗಿ ಬರೋಣ ಅಂತ ಹೇಳಿ ಅಮ್ಮಂಗೆ ಸ್ನಾನ ಮಾಡೋಕ್ಕೆ ಹೇಳ್ಬಿಟ್ಟು, ಸ್ನಾನ ಮಾಡ್ಕೋ ಬೇಗ, ತಿಂಡಿ ತಿನ್ಕೋ, ಆರೋಗತ್ತೆ ದೋಸೆ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೂ ಕೂಡ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದೆ. 9:30 ಆಗೋಗಿದೆ. ಮೀಟಿಂಗ್ ಹೋಗ್ಬೇಕಿತ್ತು, ಪೇರೆಂಟ್ ಟೀಚರ್ ಮೀಟಿಂಗ್. ನಾನು ಆಗಲೇ ಅಂದೆ, ಅಮ್ಮ ಹಿಂದೆಗಡೆ ಸ್ನಾನಕ್ಕೆ ಹೋಗಿದ್ರು, ನಾನು ಡೋರೆಲ್ಲ ಲಾಕ್ ಮಾಡಿಕೊಂಡು ಮೀಟಿಂಗ್ ಹೋಗಿ ಬರ್ತೀನಿ ಅಮ್ಮ ಅಂತ ಅಮ್ಮನಿಗೆ ಹೇಳ್ಬಿಟ್ಟು ನಾನು ಹೊರಟೆ. ನಾನು ಆಗಲೇ ಅಂದೆ ಸತೀಶ್ ಕೆಳಗಡೆ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಸೊ ಅವರು ಕೂಡ ಫುಲ್ ಬ್ಯುಸಿ, ಕೆಲಸ ಟೈಮಂತೂ ನಾನು ಮಾತಾಡ್ಸೋಕ್ಕೆ ಆಗಲ್ಲ, ಕಯ್ಯ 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 ಅಂತಿರ್ತಾರೆ. ಸೊ ಆಫೀಸ್ ರೂಮ್ ಕೂಡ ನಾನೇ ಪೂಜೆ ಮಾಡಿದೆ ಅಂತಲೂ ಕೂಡ ಹೇಳಿದೆ. ಅದು ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ದೀಪ ಎಲ್ಲ ಹಂಚಿಟ್ಟು, ಹೊಸ್ಲಿಗೆಲ್ಲ ಹೂವೆಲ್ಲ ಹಾಕಿ, ಅರ್ಶಿನ ಕುಂಕುಮ ಹಾಕಿ, ಸೊ ಹುಡುಗರೆಲ್ಲ ಕೆಲಸ ಮಾಡ್ತಾಯಿದ್ರು. ಬೇಬಿಕಾರ್ನ್ ಮಂಚೂರಿ, ಅದು ಅಕ್ಕಿ ರೊಟ್ಟಿ, ಏನೇನೋ ಐಟಮ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಈಗ ಸ್ಕೂಲ್ಗೆ ಬಂದೆ. ಮತ್ತು 3ನೇ ಫ್ಲೋರ್ ಯೋಗ ಆಡಿಟೋರಿಯಮ್ಗೆ ಹೋಗಬೇಕು. ಕೈಯಲ್ಲಿ ಆಗಲ್ಲ, ಕಾಲಲ್ಲಿ ನಡ್ಕೊಂಡು ಹೋಗೋಕ್ಕೆ. ಲಿಫ್ಟಲ್ಲಿ ಹತ್ಕೊಂಡು ಬಂದ್ಬಿಟ್ಟೆ. ಸಖತ್ತು 4ನೇ ಫ್ಲೋರ್ ಹತ್ಕೊಂಡು ಬರೋಷ್ಟ್ರಲ್ಲಿ ಸುಸ್ತಾಗುತ್ತೆ ಗೈಸ್. ಯಾಕಂದರೆ ಬೆಳಗ್ಗೆಯಿಂದ ವಾಕ್ ಮಾಡಿರ್ತೀನಿ, ನಮ್ಮ ಮನೇಲೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಹತ್ತು ಇಳಿದಿರ್ತೀನಿ. ಈಗ ಮತ್ತೆ 3 ಫ್ಲೋರ್ 4 ಫ್ಲೋರ್ ಹತ್ತಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಲಿಫ್ಟ್ ಹಿಡ್ಕೊಂಡು ಹತ್ಕೊಂಡು ಮೇಲೆ ಬಂದೆ.
ಹೋಗ್ತಾಯಿದ್ದೀನಿ ಹೋಗ್ತಾಯಿದ್ದೀನಿ, ಇನ್ನೂ ಬರ್ತಾನೆ ಇಲ್ಲ. ಸೊ ಫೈನಲಿ ನಾನು ಮೀಟಿಂಗ್ದೆಲ್ಲ ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಜನ ಬಂದಿದ್ದರು ನಾನು ಹೋಗೋ ಅಷ್ಟರಲ್ಲಿ, ಯಾಕಂದರೆ ಅವೆಲ್ಲ ಸುಮ್ಮನೆ ತೊಂದರೆ ಆಗುತ್ತೆ, ಏನಕ್ಕೆ ಬೇಕು ಅಂತ. ಸೊ ಮೀಟಿಂಗೆಲ್ಲ ಕೇಳಿಕೊಂಡು ಕೂತಿದ್ದು. ಮನೆಗೆ ಬಂದಾಗ ಎಷ್ಟು ಗೊತ್ತಾ, 12 ಗಂಟೆ. ನಾನು ಬೆಳಗ್ಗೆ 6:30ಲಿ ಮಾಡಿದ ದೋಸೆ ಎಲ್ಲ ಆರೋಗ್ಬಿಟ್ಟಿತ್ತು. ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ, ತಣ್ಣಗಾಗ್ಬಿಟ್ಟಿತ್ತು. ಬಿಸಿ ಬಿಸಿ ಹಾಕೊಳ್ಳೋಣ ಅಂದರೆ ಹೊಟ್ಟೆ ಚುರುಗುಡ್ತೈತೆ. ಏನು ಮಾಡೋದು ಅಂತ ಸತೀಶ್ ವೆಜ್ ಪಲಾವ್ ಮಾಡಿದರು. ಬಿಸಿ ಬಿಸಿ ಹೊಗೆ ಆಡ್ತಿತ್ತು. ಇಂಥ ಟೈಮಲ್ಲಿ ನನಗೆ ಅಮ್ಮ ಅಂದರು, ನಾನು ಹಾಕೊಡ್ಲಾ ಬಿಸಿದು ಅಂತ. ಅದಕ್ಕೆ ನೀವು ಬೇಡಮ್ಮ ತಿನ್ನಮ್ಮ, ನಾನು ಪಲಾವ್ ತಿಂತೀನಿ ಅಂತ ಹೇಳಿ ವೆಜ್ ಪಲಾವ್ನ ನಾನು ತಿಂತಾಯಿದ್ದೀನಿ.
ಬರೋಷ್ಟರಲ್ಲೇ ಬಟ್ಟೆ ಹಾಕ ಕುತ್ಕೊಂತಂದವ್ರು ಯಾರು ನಿನ್ನ?
ಮಾಡ್ಬೇಕು ಅನ್ಸುತ್ತೆ.
ಮಾಡ್ಲಾ ಟೀ ಮಾಡ್ಲಾ?
ಈಗ ಅನ್ಸುತ್ತೆ.
ತಿನ್ನು, ಮಾಡ್ಕೊಡ್ತೀನಿ.
ಎರಡೆರಡು ಬಟ್ಟೆ ಹಾಕೋತಾನೆ.
ಕೂತಿ ಕೂತಿ ತಲೆನೋವು ಬಂದ್ಬಿಡ್ತು.
ಏನಂತ ಏನು ಮೀಟಿಂಗ್?
ಮೀಟಿಂಗು ಮಾಮೂಲಿ ಪೇರೆಂಟ್ ಟೀಚರ್ ಮೀಟಿಂಗು.
ಹ್ಞೂ, ಹೊಟ್ಟೆ ತಿನ್ಕೋಬೇಕು ತಾನೆ. ಒಂದೆರಡೆರಡು ದೋಸೆನಾರ ಹಂಗ ಕೂತಿದ್ಯಲ್ಲ. 11:30 12 ಗಂಟೆ ಆಯ್ತದು, 12 ಗಂಟೆ. ಅಣ್ಣ ತಿಂತಾನೆ. ಯಾರ ಕಲ್ಸಂಬಂದು ಎಲ್ಲ ನಿಂತ್ಕೊಂಡು.
ಹಾಂ, ಮಾಡಿಸ್ತೀಯಾ ಇಲ್ವಾ?
ಹ್ಞೂ. ನೀನು ಕಿವಿ ಜರ್ಕಲ್ವಾ ರಿಂಗ್ ಹಾಕೊಂಡಿದ್ಯಲ್ಲ, ಹಂಗೆ ಸರಿ ಹಂಗಾರೆ.
ತೂಕ ಇಲ್ಲ.
ಸಿಂಪಲ್ ಆಗಿರೋದು. ಇಲ್ಲೊಂಥರ ರೆಡ್ ಎರಡು ಬರ್ತದೆ ಅಂಥವು ತಗೊಬ. ಎಲ್ಲ ಆಗಿನ ಕೈ ಹಾಕೊಂಡು ಮಯಸ್ನೈತಿ. ಇಲ್ಲೊಂದು ಪುಟಾಣಿದು ಜುಮ್ಕಿ ಹೆಂಗೈತೆ, ಇಲ್ಲಿ ರೆಡ್ ಎರಡು ಐತೆ. ಅದು ಇಷ್ಟು ಇನ್ನೂ ಚಿಕ್ಕದಿದೆ. ಕಿವಿ ಕಚ್ಕೊಂಡಂಗೆ ಇಕ್ಕದೆ ಅಂತಾಳೆ. ಅವಳೆ ಚೆನ್ನಾಗಿ ಕಾಣ್ತಾಳೆ. ಪರವಾಗಿಲ್ಲ, ಚೆನ್ನಾಗಿ ಓಡಿಸ್ಕೊಂಡ್ ತಗೊಂಡವಳಲ್ಲ ಅಂತ ಮಹೇಶ್ನ. ಅವಳ ಮಗಳು, ಮಹೇಶನ ಮಗಳು ಎಷ್ಟು ಕಲರ್ ಅವಳೆ ಅಂತ. ಅವ್ರು ಯಾರು ಅಷ್ಟು ಕಲರ್ ಇಲ್ಲ. ಮಂಜು ಆಂಟಿ ಆಗಂಗಿದ್ಲಲ್ಲ, ಅಷ್ಟು ಇರಲಿಲ್ಲ.
ಹಾಂ,
ಹೂವು Swetha ಚಪ್ಪಲಿ.
ಚಪ್ಪಲಿ ಹಾಕಿ ಹೋಗಿ.
ಸಿಟ್ಲು ಅಂದ್ಬಿಟ್ಟು ನೀನು ಒಳ್ಳೆ ಅಮ್ಮ. ಸಬರು ಏನು ಕೊಡ್ಬೇಡ. ಹಾಂ ಹಾಂ.
ನೋಡಿದ್ರಲ್ಲ, ಇದಿಷ್ಟು ಬೆಳಗ್ಗೆ ನಡೆದಂಥದ್ದು. ಅಮ್ಮ ಕೂಡ ಹೊರಟ್ರು. ಚಾರು ಏನು ಮಾಡಿದಾಳೆ ಅಂದರೆ, ನಮ್ಮಮ್ಮ ಹೊರಟೋಗ್ಬಿಡ್ತಾರೆ ಊರಿಗೆ ಅಂದ್ಬಿಟ್ಟು ಅಮ್ಮನ ಚಪ್ಪಲಿನ ಔಸ್ ಇಟ್ಬಿಟ್ಟಿದ್ದಾಳೆ. ಎಷ್ಟು ಹುಡ್ಕಿದ್ರು ಚಪ್ಪಲ್ ಸಿಗಲೇ ಇಲ್ಲ, ಎಲ್ಲ ಔಸಿಟ್ಟಿದ್ದಾಳೋ ಗೊತ್ತಾಗಲೇ ಇಲ್ಲ. ಸೊ ಫೈನಲಿ ಅಮ್ಮ ನನ್ನ ಚಪ್ಪಲ್ ಬೇರೆ ಯಾವುದೋ ಬೇರೆ ಚಪ್ಪಲ್ನ ಹಾಕ್ಕೊಂಡು ಹೊರಟ್ರು. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸತೀಶ್ ಬಂದರು, ಅಷ್ಟರಲ್ಲಿ ಪಾರ್ಟಿ ಫೋನ್ ಮಾಡಿದರು.
ಅದೇ ರೇಟ್ ಡಿಫ್ರೆನ್ಸ್ ಇರ್ತದೆ ಜಾಸ್ತಿ. ಬೇಕಾದ್ರೆ ಮಾಡೋತಲ್ಲ. ಎರಡು ಬೇಕಾ? ಆಲೂ ಕಬಾಬು, ಬೇಬಿ ಕಾರ್ನ್ ಸಾಂಟೆ ಬೇಕಾ, ಲಾಲಿಪಾಪ್ ಬೇಕಾ? ಲಾಲಿಪಾಪ್ ಅಂದರೆ ಡ್ರೈ ಇರುತ್ತೆ ಮೇಡಮ್. ಬೇಬಿ ಕಾರ್ನ್ ಸಾಂಟೆ ಅಂದರೆ ಅದೇ ಮಾಮೂಲಿ ಗೊಜ್ಜಿ ಮೇಲೆ ಇದ್ರ ಥರ ಗೊಜ್ಜಿ ಇರ್ತದೆ. ಹಾಂ, ಗೊಜ್ಜಿ. ಹಾಂ.
ಸತೀಶ್ಗಂತೂ ಮನೇಲಿದ್ದರು 5 ನಿಮಿಷ ಫ್ರೀ ಇರಲ್ಲ, ಕಾಲ್ ಮೇಲೆ ಕಾಲ್ಸ್ ಬರ್ತಾನೆ ಇತ್ತು. ಸೊ ಹಾಗಾಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಅಂದ್ಕೊಂಡು ಅವ್ರು ಕೂಡ ಹೊರಟ್ರು. ನಾನು ಒಬ್ಬಳೇ ಮತ್ತು ಈಗ ಇಷ್ಟು ದಿನ ಅಮ್ಮ ಇದ್ದರು, ಇದ್ದಾಗ ಮನೆ ತುಂಬ್ದಂಗಿತ್ತು. ಸೊ ಒಬ್ಬಳೇ ಏನಪ್ಪ ಮಾಡೋದು ಅಂತ ಬೇಜಾರಾಗ್ತಾಯಿತ್ತು. 4 ಗಂಟೆ ಆಯ್ತು, ಹಿಂಗೇನೇನೋ ಮಕ್ಕಳು ಬಂದುಬಿಡ್ತಾರೆ. ಸೊ ಪೂರಿ ಮತ್ತು ಪಲ್ಯ ಎಲ್ಲ ಇತ್ತು. ಸತೀಶ್ಗೂ ಕೂಡ ಊಟಕ್ಕೆ ಹಾಕ್ಕೊಟ್ಟಿದ್ದೆ, ಅವರು ತಿಂದ್ಬಿಟ್ಟು ಹೋದರು. ಸೊ ನಾನು ಸ್ವಲ್ಪ ಅನ್ನ ಸಾಂಬಾರು ತಿನ್ನೋಣ ಅಂತ ಹೇಳಿ, ಯಾಕಂದರೆ ನಾನು ಬೆಳಗ್ಗೆ ಕೂಡ ಪಲಾವ್ ತಿಂದಿದ್ದೆ ಅಲ್ವಾ, ಹಾಗಾಗಿ ಅವ್ರದ್ದೆಲ್ಲ ಊಟ ಆಗಿತ್ತು ಸತೀಶ್ದು. ನಾನೊಂಚೂರು ಅನ್ನ ಸಾಂಬಾರು ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ತಿಂದೆ. ನನಗಂತೂ ಮನೇಲಿ ಬೋರ್ ಅನ್ನಿಸ್ತಾ ಇತ್ತು. ಅಷ್ಟರಲ್ಲಿ ಚಾರು ಕೂಡ ಬಂದ್ಲು. ತುಂಬ ಅಳ್ತಾ ಇದ್ದಾಳೆ. ಹೆಂಗೆ ದುಃಖ ತುಕ್ಕಡಿಸ್ಕೊಂಡು ಅಳ್ತಾ ಇದ್ಲು ಅಂದರೆ, ಚಪ್ಪಲಿ ಎಲ್ಲ ಔಸಿಟ್ಟಿದ್ದೆ, ನೀನೇನು ಕಳಿಸ್ದೆ ಅಜ್ಜಿನ ಅಂತ. ನಾನು ಕಳಿಸ್ಲಿಲ್ಲ ಅಂದರೂ ಕೇಳಲಿಲ್ಲ ಅವಳು.
ಹೋಗು, ಆಟ ಆಡ್ಕೊ ಹೋಗು. ಆಟ ಒಡೆದೋಗುತ್ತೆ,
ಇದು ಕ್ಯಾಚ್.
ಒಡೆದೋಗುತ್ತೆ.
ಇದು ಕ್ಯಾಚ್.
ಹ್ಞೂ, ಆಟ ಆಡ್ತೀನಿ ಕಣ. ಕ್ಯಾಚ್.
ಬರೀತಾ
ಹ್ಞೂ, ಇದು ಕ್ಯಾಚ್.
ನೆಕ್ಸ್ಟ್ ಟೈಮ್ ಮಾರ್ನಿಂಗು, ಸೊ ಅವತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಜೋಳದ ಹಿಟ್ಟು ಮತ್ತು ಚಪಾತಿ ಹಿಟ್ಟು ಹಾಕಿ ಚಪಾತಿ ಮಾಡೋಣ ಅಂತ ಬರೀ ಗೋಧಿ ಹಿಟ್ಟು ಹಾಕಿಲ್ಲ, ಜೋಳದ ಹಿಟ್ಟು ಕೂಡ ಹಾಕಿದ್ದೀನಿ. ಮಕ್ಕಳಿಗೆ ಕಾರ್ನ ಬೇಯಿಸ್ತಾ ಇದ್ದೀನಿ ಬಾಕ್ಸ್ಗೆ. ಒಂದು ಸಾಗು, ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ತೊಗರಿಕಾಳು ಎಲ್ಲ ಇತ್ತು, ಅಮ್ಮ ಊರಿಂದ ತೊಗೊಂಬಂದಿದ್ರು. ಎಲ್ಲನೂ ಹಾಕಿ ಒಂದು ಸಾಗು ಮಾಡ್ತಾಯಿದ್ದೀನಿ. ಈ ಥರ ಸಾಗು ಸುಮಾರು ಸಲ ನಾನು ತೋರಿಸಿದ್ದೀನಿ. ಸೊ ಏನಪ್ಪ ಸ್ಪೆಷಲ್ ಅಂದರೆ, ಬರೀ ಅವರೆಕಾಳೇ ಹಾಕಿರಲಿಲ್ಲ, ಅದ್ರ ಜೊತೆ ತೊಗರಿ ಕಾಳು ಕೂಡ ಹಾಕಿದ್ದೆ. ಅಮ್ಮನೇ ಬಿಡಿಸಿ ಎಲ್ಲ ಬಾಕ್ಸ್ಗೆ ಹಾಕಿ ಡಬ್ಬಿಗೆ ಹಾಕೊಟ್ಟೋಗಿದ್ರು. ಬೆಳಗ್ಗೆ ಹೊತ್ತು ನಂಗೆ ಟೈಮ್ ಆಗಲ್ಲ ಅಂತ ಅಂದ್ಬಿಟ್ಟು. ಸೊ ಮಾಡೋಣ, ಸುಮ್ಮನೆ ಹಾಗೆ ಇಟ್ಟರೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹುಳಿ ಖಾರ ಕರೆಕ್ಟಾಗಿದೆಯಾ ಚೆಕ್ ಮಾಡಿ ಒಂದೇ ಒಂದು ನಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ನಿಟ್ಟು ಕ್ಲೋಸ್ ಮಾಡಿ ಸಾಗು ರೆಡಿ ಆಗುತ್ತೆ. ಇವಾಗ ನಾನು ಬರೀ ಚಪಾತಿ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿಲ್ಲ, ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಕೂಡ ಮಿಕ್ಸ್ ಮಾಡಿದ್ದೀನಿ. 6:45 ಆಗೇ ಹೋಯ್ತು. ಸೊ ಬೇಗ ಬೇಗ ಇನ್ನೂ ಡಬ್ಬಿ ರೆಡಿ ಮಾಡಬೇಕು. ಸಾಗು ರೆಡಿಯಾಗಿದೆ, ಚಪಾತಿ ಒಂದು ಮಾಡಿದ್ರೆ ಮುಗೀತು. ತವಾ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಜೊತೆ ಜೊತೆಗೆ ಚಾರುಗೆ ತಿಂಡಿ ಕೊಡಬೇಕು. ಈ ಕಡೆ ಡಬ್ಬಿ ರೆಡಿ ಮಾಡೋದ, ಆ ಕಡೆ ಅವಳಿಗೆ ತಿಂಡಿ ಕೊಡೋದ. ಬೆಳಗ್ಗೆ ಹೊತ್ತು ಹೆಂಗಿರುತ್ತೆ ಅಂದರೆ ಯಪ್ಪ ಸಖತ್ತಾಗಿ ಬಂದಿತ್ತು ಇವತ್ತು, ಡಿಫ್ರೆಂಟಾಗಿ ಬಂದಿತ್ತು. ಈ ಕಡೆ ಜೋಳದ ರೊಟ್ಟಿನೂ ಅಲ್ಲ, ಈ ಕಡೆ ಚಪಾತಿನೂ ಅಲ್ಲ, ಎರಡೂ ಅರ್ಧ ಅರ್ಧ ಹಾಕಿ ಮಾಡಿದ್ದೆ. ತುಂಬ ಸಾಫ್ಟಾಗಿ ಚಪಾತಿ ಥರನೇ ಸಾಫ್ಟಾಗಿ ಬಂದಿತ್ತು. ಬೇಕಿದ್ದರೆ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಡಬ್ಬಿ ಎಲ್ಲ ಕಟ್ಟು ಬಾಕ್ಸೆಲ್ಲ ಈಚೆ ಇಟ್ಟಾದಮೇಲೆ ಆಟ್ ಬಾಕ್ಸ್ಗೂ ಕೂಡ ಎಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಇವತ್ತೇನು ವಾರ ಇಲ್ಲ, ಹನುಮ ಜಯಂತಿ ಇತ್ತು ಮಂಗಳವಾರ. ಸೊ ಹನುಮ ಜಯಂತಿ ಪ್ರಯುಕ್ತ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಒಂದು ವೀಳ್ಯದೆಲೆ ಹಾರ ಎಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಹನುಮಂತಪ್ಪನಿಗೆ ಅಂತ ಬಂದೆ. ಯಾಕಂದರೆ ಹನುಮ ಜಯಂತಿ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ. ಒಂದು ವರ್ಷದಲ್ಲಿ ಹನುಮ ಜಯಂತಿನ 2 ಸಲ ಮಾಡ್ತಾರೆ. ಈ ಮಾರ್ಗಶಿರ ಮಾಸದಲ್ಲಿ ಒಂದು ಸಲ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆ ಹತ್ರ ಇರೋವಂಥ ಮಾರುತಿ ಟೆಂಪಲಲ್ಲಿ ಎಳ್ಬತ್ತಿ ಎಲ್ಲ ಹಚ್ಚಿಸ್ಬಿಟ್ಟು, ಅಂದರೆ ಮಾರುತಿದು ವಿಗ್ರಹ ಇದೆಯಲ್ಲ ಅದನ್ನು ಇಡೀ TK layout full ಮೆರವಣಿಗೆ ಮಾಡ್ತಾರೆ. ಶಂಕರ್ಲಿಂಗೇಗೌಡರು ತೀರೋದ್ಮೇಲೆ ಅವ್ರ ಮಗ ಪ್ರೀತಮ್, ಶಂಕರ್ಲಿಂಗೇಗೌಡರು ಅವ್ರ ಮಗ ಪ್ರೀತಮ್ ಸರು ಅವರು ಇದನ್ನೆಲ್ಲ ನೋಡ್ಕೋತಾ ಇರೋದು, ಮಾರುತಿ ಟೆಂಪಲ್ ಇದನ್ನೆಲ್ಲ ನೋಡ್ಕೋತಾ ಇರೋದು ಉಸ್ತುವಾರಿ. ತುಂಬ ಚೆನ್ನಾಗಿ ಮಾಡಿದರು ಈ ಸಲ ಹಬ್ಬನ. ಹೂವಿನ ಡೆಕೋರೇಷನ್ ಆಗಿರ್ಬೋದು ಎಲ್ಲನೂ ತುಂಬ ಅಚ್ಚುಕಟ್ಟಾಗಿ ಮಾಡಿದರು ಅಂತಲೇ ಹೇಳ್ಬೋದು. ನನಗೆ ಫೈನಲಾಗಿ ಇಷ್ಟ ಆಯಿತು ನೋಡಿ. ಮಾರುತಿದು ವಿಗ್ರಹ ಎಲ್ಲ ಕಡೆ ಮೆರವಣಿಗೆ ಹೋಗ್ತಾ ಇದೆ, ಅದು ನನಗೂ ಕೂಡ ನೋಡ್ಲಿಕ್ಕೆ ಸಿಕ್ತು. ನಾನು ಕೂಡ ಒಂದು ಸಣ್ಣ ಪುಟ್ಟ ಫೋಟೋ, ಸೆಲ್ಫಿ, ವಿಡಿಯೋಸ್ ಎಲ್ಲ ಮಾಡಿಕೊಂಡೆ, ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಮಾರುತಿ ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಆಯುಸ್ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಎಸ್, ಯದು ಪಾಪು ಕೂಡ ನನ್ನ ಜೊತೆ ಬಂದಿದ್ದ. ಸೊ ನಾನೇನೋ ಒಂದು ವಿಡಿಯೋ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಯದು ಪಾಪುನ ಆ್ಯಡ್ ಮಾಡ್ತು ಅಂದರೆ ವೀಡಿಯೋಸ್ ಎಲ್ಲ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಸ್ಟ್ರೈಕ್ಸ್ ಬರುತ್ತೆ. ಸುಮ್ಮನೆ ಭಯ ಆಗುತ್ತೆ ನನಗೆ. ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀನಿ, ಎಡಿಟ್ ಮಾಡಿರ್ತೀನಿ, ಸುಮ್ಮನೆ ವೀಡಿಯೋ ಡಿಲೀಟ್ ಆದರೆ ನನಗೆ ಪ್ರಾಬ್ಲಮ್ ಅಲ್ವಾ. ಸೊ ಹಾಗಾಗಿ ಸುಮಾರು ಜನ ಅನ್ಕೋಬೋದು, ಸಿಸ್ ವೀಡಿಯೋ ಅವತ್ತಿಂದ ಅವತ್ತೇ ಹಾಕಿ, ಡೈಲಿ ವ್ಲಾಗ್ ಹಾಕಿ, ಆಮೇಲೆ ಸುಮಾರು ದಿನದ ಹಿಂದಿನ ವ್ಲಾಗೆಲ್ಲ ಹಾಕಬೇಡಿ ಅಂತ. ನಾನು ಸ್ಪಾಂಟೇನಿಯಸ್ ಆಗಿ ಒಂದು ಕಡೆಯಿಂದ ವೀಡಿಯೋಗಳನ್ನ ಮಾಡ್ಕೊಂಡಿರ್ತೀನಿ, ಅದನ್ನು ಮಧ್ಯ ಮಧ್ಯ ಸ್ಕಿಪ್ ಮಾಡಿ ಬೇರೆ ಬೇರೆ ಕಡೆ ಆ್ಯಡ್ ಆನ್ ಮಾಡೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಒಂದು ವಿಡಿಯೋದಲ್ಲಿ ಕಂಟಿನ್ಯೂಟಿ ಇರಬೇಕು, ಇದಾದಮೇಲೆ ಏನಾಯಿತು, ಇದಾದಮೇಲೆ ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಆಗಿದ್ರೇ ವ್ಲಾಗು ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಸೊ ಈಗ ಮಾರುತಿ ವಿಗ್ರಹನ ಪ್ರೀತಮ್ ಶಂಕರ್ಲಿಂಗೇಗೌಡರ ಮನೆ ಮುಂದೆ ಎಲ್ಲ ಮೆರವಣಿಗೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನಾನು ಕೂಡ ಎಲ್ಲ ನೋಡಿಕೊಂಡು ಅಲ್ಲಿಂದ ಮನೆಗೆ ಬಂದು ನೋಡಿ, ತೊಗರಿಕಾಯಿ ಅವರೆಕಾಯಿ ಹಾಕಿರೋ ಸಾಗು ಚಪಾತಿ ಕೂತ್ಕೊಂಡು ತಿಂತಾಯಿದ್ದೀನಿ. ತುಂಬ ಹೊಟ್ಟೆ ಹಶ್ವಾಗಿತ್ತು, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು. ಬೇಕಿದ್ರೆ ಗೋಧಿ ಹಿಟ್ಟು ಮತ್ತು ಚಪಾತಿ ಜೋಳದ ಹಿಟ್ಟು ಮಿಕ್ಸ್ ಮಾಡಿ ಚಪಾತಿ ಮಾಡಿ ನೋಡಿ, ಚಪಾತಿ ಫುಲ್ಕ ಥರ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಸಂಜೆ ತನಕ ಇಟ್ಟರು ಚಪಾತಿ ಅಷ್ಟೇ ಸಾಫ್ಟಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ತಿಂಡಿ ತಿಂದಾದಮೇಲೆ ಕೆಳಗಡೆ ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಡು ಬರೋಣ ಅಂತ ಹೋದೆ. ಕೆಲಸಗಳು ನಡೀತಾ ಇತ್ತು. ಸೊ ಎಲ್ಲ ಕೂತ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳಿಗೆ ಒಂದು 4ರಿಂದ 5 ದಿನ ರಜಾ ಸಿಕ್ಕಿದೆ. Because of fun fair, open day, ಈ ಥರ ಎಲ್ಲದಕ್ಕೂ ರಜಾ ಸಿಕ್ಕಿದೆ. ನಾನಂತೂ ಈ ಸಲ ಯಾವುದಕ್ಕೂ ಸೇರಿಸಿಲ್ಲ ಇಬ್ಬರೂ. ಫನ್ ಫೇರ್ಗೆ ಮಾತ್ರ ಒಂದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಏನೋ ಸೈನ್ಸ್ ಎಕ್ಸಿಬಿಷನ್ ಅಂತೆ, ಆಮೇಲೆ ಹಾರರ್ದು ಏನೋ ಮಾಡ್ತೀನಿ ಮಮ್ಮಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಅಂತ. ಸೊ ಅದಕ್ಕೊಂದಕ್ಕೆ ಸೇರ್ಕೊಂಡಿದ್ದಾನೆ. ಅದೇ ಡಿಸ್ಕಷನಲ್ಲಿ ಇದ್ದಾರೆ ಎಲ್ಲರೂ ಕೂಡ. ಅವ್ನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಅಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಾಗುತ್ತೆ, ಅದು ತರಬೇಕು, ಇದು ತರಬೇಕು. ನನಗಂತೂ ಇವ್ರನ್ನೆಲ್ಲ ಕರ್ಕೊಂಡು ಓಡಾಡೋಕ್ಕಾಗಲ್ಲ, ಎಲ್ಲ ಒಂದೇ ಕಡೆ ಅಂತೂ ಸಿಗೋದಿಲ್ಲ. ಚಾರು ಅಂತೂ ಹಠ, ಯಾಕಂದರೆ ಹೋದ್ಸಲಿ ಅವಳನ್ನ ಡ್ಯಾನ್ಸಿಗೆ ಸೇರಿಸ್ಬಿಟ್ಟು ಎಲ್ಲ ಬರ್ಡನ್ ನನ್ನ ತಲೆ ಮೇಲೆ ಬಿತ್ತು. ವರ್ಷಕ್ಕೊಂದ್ಸಲಿ ಅಲ್ವಾ ಸೇರ್ಕೊಳ್ಳಿ ಬಿಡು ಅಂತ ನಾವು ಅನ್ಕೋಬೋದು. ಬಟ್ ಸತೀಶ್ಗೂ ಫ್ರೀ ಇರಲ್ಲ, ಎಲ್ಲದಕ್ಕೂ ನಾನು ಒಬ್ಬಳೇ ಓಡಾಡಬೇಕು. ಈ ನನಗೂ ರಿಸ್ಕ್ ಆಗುತ್ತೆ. ಅವನ್ನ ಟ್ಯೂಷನಿಗೆ ಕರ್ಕೊಂಡು ಹೋಗಬೇಕು, ಟ್ಯೂಷನಿಂದ ಕರ್ಕೊಬರ್ಬೇಕು, ಮತ್ತೆ ಸಂಜೆ ಟ್ಯೂಷನಿಗೆ ಕರ್ಕೊ ಹೋಗಬೇಕು, ಟ್ಯೂಷನಿಂದ ಕರ್ಕೊಂಬರ್ಬೇಕು. ಒಂದು ಕೆಲಸ ಆದರೆ ಯಾವಳಾರು ಮಾಡ್ತಾಳೆ ಗೈಸ್. ಈ 12:20 ಟೆನ್ಷನ್ ಆಗಿಬಿಟ್ರೆ ನಿಜಕ್ಕೂ ಅಯ್ಯೋ ಯಾರ ಕೈಲಾಗುತ್ತೆ ಹೋಗಪ್ಪ ಅನ್ನೋ ಥರ ಫೀಲ್ ಆಗುತ್ತೆ. ನನಗೂ ಈ ಸಲ ಆಗಿರೋದು ಅದೇನೇ, ಅಯ್ಯೋ ನೀನಂತೂ ಯಾವುದಕ್ಕೂ ಸೇರ್ಕೊಂಬೇಡ, ಏಂತಕ್ಕೂ ಸೇರ್ಕೊಂಬೇಡ ಅಂತ ನಾನು ಸ್ಟ್ರಿಕ್ಟಾಗೇ ಹೇಳಿದ್ದೆ. ಅವಳಂತೂ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ಅವ್ನು ಮಾತ್ರ ಫನ್ ಫೇರ್ಗೆ, ಸೈನ್ಸ್ ಎಕ್ಸಿಬಿಷನ್ಗೆ ಎಲ್ಲದಕ್ಕೂ ಕಳಿಸ್ತೀಯಾ, ನಾನೇನು ಪಾಪ ಮಾಡಿದ್ದೀನಿ ಅಂತ ಹೇಳ್ತಾಯಿದ್ಲು. ಬಟ್ ಏನು ಮಾಡೋಕ್ಕಾಗಲ್ಲ ಗೈಸ್, ಬೇಜಾರು ಮಾಡ್ಕೊಂಡ್ರೆ ಅರ್ಧ ಗಂಟೆ ಬೇಜಾರು ಮಾಡ್ಕೋತಾಳೆ, ಆಮೇಲೆ ಸರಿ ಹೋಗ್ತಾಳೆ. ಅಷ್ಟರಲ್ಲಿ ಯದು ಪಾಪು ಕೂಡ ಬಂದ. ನಮ್ಮ ರಾಗ ನೋಡ್ಬಿಟ್ಟು ಹೆದರ್ಕೋಬೇಡಿ, ನಾವು ಯಾವಾಗಲೂ ಹೀಗೆ ತಮಾಷೆ ಮಾಡಿಕೊಂಡು ಕಿರ್ಚಾಡ್ಕೊಂಡು ನಗಾಡ್ಕೊಂಡು ಇರ್ತೀವಿ. ಸೊ ಪಾಪು ಕೂಡ ನಮಗೆ ಕಾಂಪಿಟೇಷನ್ ಕೊಡ್ತಾ ಇದ್ದಾನೆ, ಡಿಚ್ಚಿ ಕೊಡ್ತಾ ಇದ್ದಾನೆ. ಸೊ ಸತೀಶು ಇದು ತೊಗೊಂಬಂದಿದ್ರು, ಏನಪ್ಪ ಅಂತಂದರೆ ಐಸ್ ಕ್ರೀಮ್ಸು ಮತ್ತು ಚುರುಮುರಿ ಎಲ್ಲ ತೊಗೊಂಬಂದಿದ್ರು. ಆಮೇಲೆ ಇವಳಂತೂ ಸ್ಯಾಂಡ್ವಿಚ್ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಸ್ಯಾಂಡ್ವಿಚ್ ಕೂಡ ತೊಗೊಂಬಂದಿದ್ರು, ಫ್ರೆಂಚ್ ಫ್ರೈಸ್ ಕೂಡ ತೊಗೊಂಬಂದಿದ್ರು.
ಯಾಕಂದರೆ ಹಠ ಮಾಡ್ತಿದ್ರಲ್ವ, ಇಂತಕ್ಕೆ ಕಳಿಸ್ಲಿಲ್ವಲ್ಲ ಈ ಸಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ರಲ್ವ, ಪೂಸಿ ಹೊಡಿಯೋಕೆ ಅಂತ ಅಂದ್ಬಿಟ್ಟು ತೊಗೊಂಬಂದಿದ್ದಾರೆ. ನನ್ನ ಮಗನಿಗೆ ನೀವೇನೇ ತಂದ್ಕೊಟ್ರು ಚುರುಮುರಿ ಬೇಕು ಅವನಿಗೆ. ಸೊ ಫ್ರೆಂಚ್ ಫ್ರೈಸ್ ಮತ್ತು ಸ್ಯಾಂಡ್ವಿಚ್ ನನಗೆ. ಅವನು ಚುರುಮುರಿ ತಿಂದ, ಜೊತೆಗೆ ಇದು ತಿಂದ, ಏನದು ಸ್ಯಾಂಡ್ವಿಚು ಕೂಡ ತಿಂದ. ಏನು ತಿಂದಿದ್ದೀವಿ ಅನ್ನೋದೇ ಮರ್ತೋಗ್ಬಿಟ್ಟಿದೆ ನನಗೆ. ಸೊ ಇದಿಷ್ಟು ಕಂಪ್ಲೀಟಾಗಿ ಮುಗೀತು, ಅವತ್ತಿನ ಡೇನ ಮುಗಿಸ್ದ್ವಿ.
ಯಾರಿದು? ಎಲ್ಲಿದೆಯಾ ನೀನು? ಇದು ಎಲ್ಲಿದೆಯಾ? ಹಾಯ್ ಮಾಡು, ಹಾಯ್ ಮಾಡು. ಕಾರ್ ತೋರ್ಸು, ನಿಂದು ಕಾರ್ ತೋರ್ಸು. ಯಾರ್ದು ಕಾರು?
ನಂದು.
ಎಲ್ಲಿತ್ತು?
ಬಾವು ಕಟ್ಟಿದ್ದು.
ಸುಮಾರು ಜನ ಈ ಲಾಸ್ಟ್ ವ್ಲಾಗಲ್ಲಿ ಅಪ್ಪನ ಡ್ಯಾನ್ಸ್ ನೋಡಿ ತುಂಬ ಇಷ್ಟಪಟ್ಟಿದ್ರಿ. ಇದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂದರೆ ಮಾರುತಿದು ಹನುಮ ಜಯಂತಿ ಇತ್ತು ಅಂತ ಹೇಳಿದೆ ಅಲ್ವಾ, ನಮ್ಮೂರಲ್ಲಿ ಪರ ಮಾಡಿದರು, ಇನ್ನೊಂದು ಮಿನಿ ಪರ. ಊಟ ಏನಿಲ್ಲ, ಬರೀ ಎಲ್ಲ ದೇವರನ್ನು ಮೆರವಣಿಗೆ ಮಾಡಿಸಿದ್ರು. ಆ ಟಮಟೆ ಸೌಂಡ್ ಬಂತು ಅಂದರೆ ಅಪ್ಪಂಗೆ ದೇವ್ರ ಮೈ ಮೇಲೆ ಬರುತ್ತೆ. ಅದರದ್ದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅಪ್ಪನ ನೋಡೋಕ್ಕೆ ಒಂದು ಚಂದ, ಅದು ದೇವರು ಬಂದಾಗಂತೂ ಅಪ್ಪನ ನೋಡೋಕ್ಕೆ ಒಂಥರ ಖುಷಿಯಾಗತ್ತೆ. ಅಪ್ಪನ ಡ್ಯಾನ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಮಾಡ್ತಾ ಇದ್ದಾರಲ್ವ. ನಿಜಕ್ಕೂ ಆ ಗಂಡು ಮಗು ಆಗಿದ್ದಾಗ, ನಾ ಸಣ್ಣವಳಾಗಿದ್ದಾಗ ಅಪ್ಪನ ಜೊತೆ ಹಿಂಗೆ ಡ್ಯಾನ್ಸ್ ಮಾಡ್ತಾಯಿದ್ದೆ. ಮಾರಿಗುಡಿ ಮುಂದೆ ಎಲ್ಲ ರೇಗ್ಸೋರು, ಇದು ಗಂಡಾಗಿದ್ದಿದ್ರೆ ಶಿವಣ್ಣ ಇಲ್ಲೇ ಮೈ ತುಂಬ್ಕೊಂಡು ಬರೋರು ಅಂತ ಅಂದ್ಬಿಟ್ಟು ನನ್ಗೆ ಹಂಗೆ ಅನ್ನೋರು. ಆಗ ನನಗೊಂಥರ ಮೈಯೆಲ್ಲ ಒಂಥರ ಲೂಸ್ ಬಂಪ್ಸ್ ಥರ, ಕೈಯೆಲ್ಲ ಸ್ಟ್ರೇಟಾಗಿ, ಕೂದಲೆಲ್ಲ ಸ್ಟ್ರೇಟಾಗಿ ನಿಂತ್ಕೊಂಡ್ಬಿಡ್ತಾಯಿತ್ತು. ಅದು ಆ ಡೇಸ್ನ ತುಂಬ ನೆನಪು ಮಾಡ್ಕೋತೀನಿ. ಉಗೆ ಮಾದಪ್ಪ ಅಂತ ಹೇಳ್ತೀನಿ, ಯಾಕಂದರೆ ನನ್ನ ಮನೇಲಿ ದೇವರಿದೆ, ನಮ್ಮಪ್ಪನೇ ದೇವರು ಅಂತ ನಂಬಿರೋಳು ನಾನು. ಸೊ ಹಾಗಾಗಿ ಕಬ್ಬಾಳಮ್ಮ, ಮಾರಮ್ಮ, ಮುತ್ತುರಾಯ ಸ್ವಾಮಿ, ಮಹದೇಶ್ವರ, ಈ ರೀತಿ 5ರಿಂದ 6 ದೇವರನ್ನ ಅವತ್ತು ಫುಲ್ಲು ಊರು ಫುಲ್ಲು ಮೆರವಣಿಗೆ ಮಾಡಿದಾರಂತೆ. 12:30 1 ಗಂಟೆ ತನಕನೂ ಆಗಿತ್ತು ಇದು ಪೂಜೆ. ಸೊ ಈ ಕ್ಲಿಪ್ಪಿಂಗ್ಸ್ ಎಲ್ಲ ನನಗೆ ಕಳಿಸ್ಕೊಟ್ಟಿದ್ರು. ಶ್ವೇತಕ್ಕ ಏನಾದರೂ ಬರಲ್ವಲ್ಲ ಶ್ವೇತಕ್ಕ ನೀನು, ಇಂಥ ಒಳ್ಳೊಳ್ಳೆ ಒಕೇಶನಲ್ಲಿ ನೀನು ಊರಿಗೆ ಬರಬೇಕಲ್ವಾ ಅಂತ ಎಲ್ಲ ಬೈಯೋರೆ ನನಗೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. 1 ಅವರ್ ವಾಕು. ತುಂಬ ಚೆನ್ನಾಗೇ ಇದ್ದೆ, ಬಟ್ ಮನೆಗೆ ಬಂದ ತಕ್ಷಣ ಏನಾಯಿತೋ ಗೊತ್ತಿಲ್ಲ, ತುಂಬ ನನಗೆ ಒಂಥರ ಚಳಿ ಚಳಿ ಜ್ವರ ಜ್ವರ ಫೀಲ್ ಆಗೋಯ್ತು. ಕೆಳಗಡೆ ಕೆಲಸ ಇತ್ತು ಅಂತ ಹಿಂದಿನ ವ್ಲಾಗಲ್ಲೇ ನೋಡಿದ್ರಿ. ಒಬ್ಬಟ್ಟೆಲ್ಲ ಮಾಡಿದರು, ಹೋಳಿಗೆ ಎಲ್ಲ ಜೋಡಿಸಿದ್ರು. ಅಷ್ಟು ಕೆಲಸ ಇದ್ರೂ ನಾನೇನೂ ಕೆಲಸ ಮಾಡಿದೆ, ಸುಮ್ಮನೆ ಬಿಸಿಲು ಕಾಯಿಸ್ಕೊತ ಕೂತ್ಕೊಂಡ್ಬಿಟ್ಟೆ. ಒಂಥರ ನೆಗಡಿ, ತಲೆನೋವು, ಒಂಥರ ಮೈಕೈ ನೋವು, ಯಾಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಮಾತಾಡ್ತಾ ಕೂತ್ಬಿಟ್ಟೆ.
ಈ ಟೈಮಲ್ಲಿ ಮಳೆ ಹುಯ್ತೈತೆ. ಅಯ್ಯೋ, ಹಸು ನೋಡಿ ರಂಗೋಲೆಗೆ ಹಾಕಿದ ಹೂವು ಎಲ್ಲ ತಿನ್ಬಿಟ್ಟು ಹೋಗೈತೆ. ಆ
ಕಲಿಯುಗ ಮಳೆ ಬರೋದು.
ಅಯ್ಯೋ ಹಣೆ ಬರ್ರೆ. ಅಲ್ಲ, ಈ ಟೈಮಲ್ಲಿ ಮಳೆ ಹುಯ್ತಾ ಕೂತೈತಲ್ಲ, ಏನ್ ಮಾಡೋದು ಇದಕ್ಕೆ? ಕಲಿಯುಗ ಅಂತ್ಯನ ಅಂತ, ಪ್ರಳಯ, ಭೂಕಂಪ, ಸುನಾಮಿ
ಎಲ್ಲ.
ಎಲ್ಲ ವಾಕ್ ವಾಕ್ ಕೊಚ್ಕೊಂಟೈತಿವಾ.
ಎಲ್ಲ
ನಮ್ಮಂತವ್ರು ಇರೋದಕ್ಕೆ ಮಳೆ ಬೆಳೆ ಎಲ್ಲ ಆಯ್ತಾ ಕೂತದೆ.
ನಮ್ಮಂತವ್ರೇನು?
ಆಹಾ, ಈ ತರ ಬಿಸಿಲು ಬಂದ ದೇಶಕ್ಕೆ.
ಸೊ ನಾನಂತೂ ಸ್ವಲ್ಪ ಹೊತ್ತು ಬಿಸಿಲು ಕಾಯ್ಕೊಂಡು ಮನೇಲಿ ಬಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಸತೀಶ್ ಬಂದು ಬಾಯಿಲಿ ಇದೊಂಚೂರು ನನಗೆ ಸರಿಗೆ ಹಾಕ್ಕೊಡು, ಗುಂಡಿ ಸರಿಗೆ ಆಗ್ತಾಯಿಲ್ಲ ಅಂತ. ಸುಮಾರು ಜನ ನಂಗೆ ಹೇಳ್ತಿದ್ರಿ, ಸತೀಶ್ ಪಾಪ ಇನ್ನೋಸೆಂಟ್, ತುಂಬ ಒಳ್ಳೆಯವರು, ನೀವೇ ಸ್ವಲ್ಪ ಘಾಟಿ, ಅವ್ರನ್ನ ಪಡೆಯೋಕ್ಕೆ ಪುಣ್ಯ ಮಾಡಿದ್ರಿ ಅಂತ. ಎಸ್, ಅಫ್ಕೋರ್ಸ್ ಅದಂತೂ ನಾನು ನಿಜ ಹೇಳ್ತೀನಿ, ನಮ್ಮ ಅಪ್ಪ ಅಮ್ಮನ ಪುಣ್ಯ, ಅವ್ರನ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಆದರೆ ಅವರಂಥ ಮುಂಗೋಪಿ, ಅವರಂಥ ಕೋಪಿಷ್ಟ ನನಗಂತೂ ಗೊತ್ತಿಲ್ಲ. ವೀಡಿಯೋ ಮಾಡಿದ್ದು ಗೊತ್ತಾದರೆ ನನ್ನ ತುಳಿದು ಸಾಯಿಸೇ ಬಿಡ್ತಾರೆ, ಇದನ್ನು ವೀಡಿಯೋ ಮಾಡಬೇಕಾ ಅಂತ. ಟೈಮ್ ರಾತ್ರಿ 9 ಗಂಟೆ. ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ. ಫುಲ್ ಜ್ವರ ಬಂದು ಮಲ್ಕೊಂಡೆ. ನಾನು ಮಲಗಿದ್ದು ನೋಡಿ ಮಕ್ಳಿಗೆ ಪರೋಟ ಬಿಸಿ ಮಾಡಿಕೊಡ್ತಾ ಇದ್ದಾರೆ. ಯಾಕಂದರೆ ಪರೋಟ ಪ್ಯಾಕೆಟ್ ಇತ್ತು ಮನೇಲಿ, ಬೆಳಗ್ಗೆ ಚಪಾತಿ ಎಲ್ಲ ಖಾಲಿ ಆಗೋಗಿತ್ತು. ನಾ ಸಾಗು ಮಾಡಿದ್ದೆ ಅಲ್ವಾ, ಅವರೆಕಾಯಿ, ಹಸಿ ಅವರೆಕಾಯಿ ಮತ್ತು ತೊಗರಿಕಾಯಿ ಎಲ್ಲ ಹಾಕಿ. ನಾನಂತೂ ನಿದ್ರೆ ಬಂದು ನಿಜ ಮಲ್ಕೊಂಬಿಟ್ಟಿದ್ದೀನಿ. ನನಗಂತೂ ಜ್ಞಾನನೇ ಇಲ್ಲ. ಇದು ಚಾರು ಮಾಡಿರೋದು ವೀಡಿಯೋ ನಂಗೆ ನೋಡ್ಬಿಟ್ಟು ನಂಗೆ ನಿಜ ನಗು ಬಂದ್ಬಿಡ್ತು. ಚಪಾತಿ ಎಲ್ಲ, ಪರೋಟ ಎಲ್ಲ ಬಿಸಿ ಮಾಡಿ ಮಕ್ಳಿಗೆ ಕೊಟ್ಟು, ನನಗೂ ಕೂಡ ಪ್ಲೇಟ್ಗೆ ಹಾಕ್ಕೊಟ್ಟು, ನಿಜ ನನಗೆ ಅದಕ್ಕೆ ಈ ಥರ ಮಳೆ ಹುಯ್ತೈತಪ್ಪ ಭಗವಂತ ಅಂತ ಅನ್ನಿಸ್ಬಿಡ್ತು. ಯೂಶ್ವಲಿ ಅವ್ರಿಗೆ ಒಂಥರ ಹೆಣ್ಗರಳಿಲ್ಲ, ಯಾವಾಗಲೂ ಬಿಸ್ನೆಸ್ ಕೆಲಸ ಆ ಥರ ಮೈಂಡ್ಸೆಟ್ ಅವ್ರಿಗೆ. ಅಷ್ಟು ಟೈಮು ಕೊಡೋದಿಲ್ಲ ಮಕ್ಳಿಗಾಗಲಿ ನನಗಾಗಲಿ. ಅವರು ಬ್ಯುಸಿ ಇರ್ತಾರೆ, ಅದು ನನಗೂ ಗೊತ್ತು. ಬಟ್ ಇವತ್ತು ನನಗೆ ಒಂಥರ ಸರ್ಪ್ರೈಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ನಿಜ ನಾನು ನಿದ್ದೆ ಬಂದು ಮಲ್ಕೊಂಬಿಟ್ಟಿದ್ದೆ. ಚಾರು ನನ್ನ ಏಳಿಸಿ ವೀಡಿಯೋ ಮಾಡಿರೋದೇ ಚಾರು, ನಾನು ಅದನ್ನು ಎಡಿಟ್ ಮಾಡ್ತಾಯಿದ್ದೀನಿ. ಸೊ ನಿಜಕ್ಕೂ ಖುಷಿ ಆಯಿತು ಇವತ್ತು. ಯಾಕಂದರೆ ನಾನು ಮಲ್ಕೊಂಡ್ರೆ ಕೇರ್ ನನ್ನ ಗಂಡನಾದರೂ ಮಾಡ್ತಾರಲ್ಲ ಅಂತ ಒಂದು ಭರವಸೆ ಬಂತು. ಸೊ ಇದಾಗಿತ್ತು ಕಂಪ್ಲೀಟ್ 2 ಡೇಸ್ ವ್ಲಾಗ್. ಹೇಗಿತ್ತು, ಇಷ್ಟ ಆಯಿತಾ ಕಮೆಂಟ್ ಮಾಡಿ, ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ. Thank you for watching, keep supporting me, love you ಜಾಸ್ತಿ, ಲಾಟ್ಸ್ ಆಫ್ ಲವ್. ತುಂಬ ವೀಡಿಯೋಸ್ ಇದ್ದಾವೆ, ವೀಡಿಯೋಸ್ ಹಾಕ್ತೀನಿ, ಸಪೋರ್ಟ್ ಮಾಡಿ. Thank you. Okay, tata, bye bye, good night, take care.